Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಚರ್ಚೆ ಮಾಡೋಣ. ಇವತ್ತಿನ ಟಾಪಿಕ್ ಹೆಸರು FAQs on multivitamins and multi minerals topic ಮೇಲೆ ಮಾಡಿರುವಂಥ ವಿಡಿಯೋದ ಮೇಲೆ ಕೆಲವೊಂದು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವಶನ್ಸ್ಗೆ ನಾನು ಉತ್ತರ ನೀಡ್ತೀನಿ ಮಿತ್ರ. ಇವತ್ತು ವಿಡಿಯೋ ನೋಡಿದ ಮೇಲೆ ತುಂಬ ಜನರು ನಮ್ಮ ವಾಟ್ಸಪ್ ಅಥವಾ ಮೆಸೆಂಜರ್ಗೆ ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ತುಂಬ ಜನರಿಗೆ ಸಾಕಷ್ಟು ಡೌಟ್ಗಳು, ಸಂಶಯಗಳಿರ್ತವೆ. ಸೊ ಅಂಥವು ಜಾಸ್ತಿ ಮೆಸೇಜ್ಗಳು ಬಂತು ಅಂದರೆ ನಾನು FAQs ಅಂತ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತೀನಿ ಮಿತ್ರ. ಇವತ್ತು ಜನ ಕೇಳಿರುವಂಥ ಕೆಲವೊಂದು ಪದೇ ಪದೇ ಕೇಳಿರುವಂಥ ಕ್ವಶನ್ಸಿಗೆ ಉತ್ತರ ನೀಡ್ತೀನಿ. ನಂಬರ್ 1 ಕ್ವಶನ್, ಸರ್ ಇದು ಯಾಕೆ ತೆಗೆದುಕೊಳ್ಳಬೇಕು ಅನ್ನೋದು. ಆಲ್ರೆಡಿ ಅದೇ ವಿಡಿಯೋದಲ್ಲೇ ನಾನು ನಿಮಗೆ ಹೇಳಿದ್ದೀನಿ ಮಿತ್ರ. ಇತ್ತೀಚೆಗೆ ಜನರದು ಲೈಫ್ ಸ್ಟೈಲು, ಫುಡ್ ಸ್ಟೈಲು ಸರಿ ಇಲ್ಲ. 9 to 5 job ಮಾಡ್ತಾರೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೇ ಟ್ರೈನು, ಬಸ್ಸು ಹತ್ತಿ ಹೋಗಿ ಆಫೀಸ್ನಲ್ಲಿ ಕೂತ್ಕೋತಾರೆ. ಸೂರ್ಯಾಸ್ತ ಆದಮೇಲೆ ಮನೆಗೆ ಬರ್ತಾರೆ. ಸೊ ಬಿಸಿಲು ಯಾರು ತಿನ್ನೋದಿಲ್ಲ. At least 30 to 40 minutes every day ವ್ಯಕ್ತಿ ಬಿಸಿಲಲ್ಲಿ ಸ್ಪೆಂಡ್ ಮಾಡಲೇಬೇಕು. ಮಾಡಿದಾಗ ಮಾತ್ರ ದೇಹ, ಚರ್ಮ, ಕೆಲವೊಂದು ಅಂಗಾಂಗಗಳು, ಸ್ಕಿನ್ ಡಿಸೀಸಸ್ಸು ಎಲ್ಲವೂ ತುಂಬ ಎಫೆಕ್ಟಿವ್ ಆಗಿ ಕ್ಯೂರ್ ಆಗ್ತವೆ ಮಿತ್ರ. ಮತ್ತು ವಿಟಮಿನ್ ಡಿ, ವಿಟಮಿನ್ D3 ಇವೆಲ್ಲ ಏನಿದೆ ಸ್ಕಿನ್ನಲ್ಲಿದ್ದರೂ ಕೂಡ ಸನ್ಲೈಟ್ ಅದರ ಮೇಲೆ ಬಿದ್ದಾಗ ಮಾತ್ರ ಇದು ಆ್ಯಕ್ಟಿವೇಟ್ ಆಗಿ ನಂತರ ಮೆಟಬಾಲಿಸಮ್ ಆಗ್ತವೆ. ಸೊ ಇದು ಬಹಳ ಮುಖ್ಯವಾದದ್ದು. ಸೊ ಅನಿವಾರ್ಯ ಕಾರಣಗಳಿಂದ ಇತ್ತೀಚೆಗೆ ಜನರು ಸೂರ್ಯನ ಬಿಸಿಲಲ್ಲಿ ಹೋಗೋಕ್ಕಾಗ್ತಾ ಇಲ್ಲ. ಬಟ್ ಅಲ್ಟಿಮೇಟ್ಲಿ ಎಷ್ಟೇ ಯಾವುದೇ ಔಷಧಿ ಸಪ್ಲಿಮೆಂಟ್ಸ್ ತೊಗೊಂಡ್ರೂ ಕೂಡ ಸೂರ್ಯನ ಬಿಸಿಲೇ ಶ್ರೇಷ್ಠ. ಬಟ್ ಸ್ಟಿಲ್ ಇವೆಲ್ಲವೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡ್ತವೆ, multivitamins and minerals, vitamin D3, B12 ಇವೆಲ್ಲವೂ ಕೂಡ. ಓಕೆ, ಆಹಾರ ಪದ್ಧತಿಯಲ್ಲೂ ಅಷ್ಟೇ ತುಂಬ ಜನರು ಪ್ಯೂರ್ ವೆಜಿಟೇರಿಯನ್ ಇದ್ದಾರೆ. ತುಂಬ ಜನರು ಅವರಿವ್ರ ಮಾತು ಕೇಳಿಕೊಂಡು ಬರೀ ಮಿಲ್ಲೆಟ್ಸ್ ಅಂತ ಆಹಾರ ಸೇವನೆ ಮಾಡ್ತಾಯಿದ್ದಾರೆ. ತುಂಬ ಜನರು ವೇಟ್ ಲಾಸ್ಗೋಸ್ಕರ ಊಟನೇ ಬಿಡ್ತಾಯಿದ್ದಾರೆ. ತುಂಬ ಜನರು ಹೋಟೆಲ್ ಫುಡ್ ತಿಂತಾರೆ. ಇವೆಲ್ಲ ಮಾಡೋದ್ರಿಂದ ದೇಹಕ್ಕೆ ಸಮರ್ಪಕವಾದ ಮಲ್ಟಿವಿಟಮಿನ್ಸು, ಮಿನರಲ್ಸು ಸೇರ್ತಾ ಇಲ್ಲ. 5-6 ವರ್ಷದ ನನ್ನ ಅನುಭವದಲ್ಲಿ ತುಂಬ ಜನರಿಗೆ ಟೆಸ್ಟಿಂಗ್ ಮಾಡಿಸಿದಾಗ ವಿಟಮಿನ್ ಡಿ ಮತ್ತು ವಿಟಮಿನ್ D3, vitamin B12 ಸದಾಕಾಲ ಕಡಿಮೆನೇ ಸಿಗ್ತಾಯಿದೆ. ನಾವು ಟೆಸ್ಟ್ ಮಾಡಿಸೋದು ಇವೆರಡು ಮೂರು ಮಾತ್ರ, ಬಟ್ ದೇಹದಲ್ಲಿ ಸಾಕಷ್ಟಿದ್ದಾವೆ. ಜಿಂಕು, ಮ್ಯಾಗ್ನೀಸಿಯಮ್ಮು, ಫಾಸ್ಫರಸ್ಸು, ಕೋಲಿನ್ನು, ಈ ಥರದ್ದೇ ನೂರಾರು ಇದ್ದಾವೆ. ಸೊ ಅವಕ್ಕೆಲ್ಲ ಟೆಸ್ಟು ಯಾರೆಲ್ಲ ಮಾಡಿಸ್ತಾರೆ? ಯಾರೂ ಮಾಡಿಸಲ್ಲ. ನಾವು ಭಾಳ ಇಂಪಾರ್ಟೆಂಟು, ಈಸಿಲಿ ಅವೈಲೇಬಲು, ಕಡಿಮೆ ದುಡ್ಡಲ್ಲಿ ಆಗುವಂಥ ಟೆಸ್ಟ್ಗಳನ್ನು ಮಾತ್ರ ಮಾಡಿಸ್ತೀವಿ. ಎಲ್ಲವೂ ಎಲ್ಲಿ ಮಾಡಿಸ್ಲಿಕ್ಕಾಗತ್ತೆ? ಸೊ ಜೀವನ ಶೈಲಿ, ಆಹಾರ ಪದ್ಧತಿ ನೆಟ್ಟಗಿಲ್ಲ ಅಂದಮೇಲೆ ನಾವು ಬಾಯಿಯ ಸಪೋರ್ಟಲ್ಲಿ ಸ್ವಲ್ಪ ಬದುಕಬೇಕಾಗತ್ತೆ ಮಿತ್ರ. ಸೊ ಆ ಕಾರಣಕ್ಕೆ ತೆಗೆದುಕೊಂಡ್ರೆ ಉತ್ತಮ ಅನ್ನೋದು ನನ್ನ ಒಪಿನಿಯನ್. ಯಾರು ತೆಗೆದುಕೊಳ್ಳಬಹುದು? ಎರಡನೇ ಕ್ವಶನ್, ದೊಡ್ಡವರು ಯಾರು ಬೇಕಾದರೂ ತೆಗೆದುಕೊಳ್ಬೋದು. ಗರ್ಭಿಣಿ ಸ್ತ್ರೀಯರಿಗೆ ನಾವೇನು ಒಪಿನಿಯನ್ ಸಜೆಸ್ಟ್ ಮಾಡೋದಿಲ್ಲ. ಕಾರಣ ಏನು ಅಂದರೆ ಆಲ್ರೆಡಿ ಅವರು ಡಾಕ್ಟ್ರ್ ಅವರಿಗೆ ಫೋಲಿಕ್ ಆ್ಯಸಿಡ್ಡು, ಐರನ್ ಇರುವಂಥ ಕೆಲವೊಂದು ಮಲ್ಟಿವಿಟಮಿನ್ಸ್ ಕೊಟ್ಟಿರ್ತಾರೆ ಮತ್ತು ಅದರ ಜೊತೆಯಲ್ಲಿ ಇವು ತೊಗೊಳ್ಳಿಕ್ಕೆ ನಾವು ಸಜೆಸ್ಟ್ ಮಾಡೋದಿಲ್ಲ. ಸೊ ಹೀಗಾಗಿ ಅವ್ರದ್ದೊಂದು ಸೆಕ್ಷನ್ ಲೈನ್ ಬೇರೆ ಇರುತ್ತೆ, ಅದನ್ನು ಅವರು ಫಾಲೋ ಮಾಡಬೇಕು. ಮಿಕ್ಕವರು ದೊಡ್ಡವರು ಅಡಲ್ಟ್ಸ್ ಏನಿರ್ತಾರೆ ಅವರೆಲ್ಲ ತೆಗೆದುಕೊಳ್ಬೋದು. ಜಿಮ್ಮಿಗೆ ಹೋಗ್ತಾ ಇರೋರು ತೆಗೆದುಕೊಳ್ಬೋದು. ಜಿಮ್ಮಿಗೆ ಹೋಗ್ತಾ ಇರೋರು ಆಲ್ರೆಡಿ ಕೂಡ ಯಾವುದಾದ್ರೂ ಒಂದು ಪ್ರೋಟೀನ್ ಪೌಡರ್ಸ್ ಆಲ್ರೆಡಿ ತೆಗೆದುಕೊಳ್ತಾ ಇದ್ದರೆ ಅವರು ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಆಲ್ರೆಡಿ ಅದರಲ್ಲಿ ಇರ್ತದೆ, ಮತ್ತು ಡಬಲ್ ಆಗುತ್ತೆ. ತೊಗೊಳ್ತಾ ಇಲ್ಲದೇ ಇರೋರು ಖಂಡಿತವಾಗೂ ಇದನ್ನು ತೆಗೆದುಕೊಳ್ಬೋದು. ವೇ ಪ್ರೋಟೀನಲ್ಲಿ ಏನೂ ಇರೋದಿಲ್ಲ. ಜನರಲ್ ಪ್ರೋಟೀನ್ ಪೌಡರ್ ತೊಗೋತಾ ಇದ್ದರೆ ಅದರಲ್ಲಿ ಇರುತ್ತೆ. ವೇ ಪ್ರೋಟೀನಲ್ಲಿ ಏನೂ ಇರೋದಿಲ್ಲ ಮಿತ್ರ, ಓನ್ಲಿ ಪ್ರೋಟೀನ್ ಅಷ್ಟೇ ಅದರಲ್ಲಿ. ಥರ್ಡ್ ಕ್ವಶನ್, ಆಯುರ್ವೇದನ ಇದು ಅಲೋಪತಿನ? ಇದು ಆಯುರ್ವೇದವೂ ಅಲ್ಲ, ಅಲೋಪತಿನೂ ಅಲ್ಲ, ಮಧ್ಯದಲ್ಲಿ ಬರುವಂಥದ್ದು ಡಯಟ್ರಿ ಸಪ್ಲಿಮೆಂಟ್ಸ್ ಅಂತಾರೆ. ಆಯುರ್ವೇದ ಏನು ಅಂದರೆ ಹರ್ಬಲ್ ಎಕ್ಸ್ಟ್ರಾಕ್ಟ್ಸ್, ಗಿಡಮೂಲಿಕೆಗಳಿಂದ ಎಕ್ಸ್ಟ್ರಾಕ್ಟ್ ಮಾಡಿರುವಂತಹ ದ್ರವ್ಯಗಳನ್ನು ಆಯುರ್ವೇದ ಅಂತಾರೆ. ತುಳಸಿ, ನೀಮು, ಟರ್ಮರಿಕ್ಕು, ಶುಂಠಿ, ಕರಿಮೆಣಸು ಇವೆಲ್ಲವೂ ಕೂಡ ಆಯುರ್ವೇದಿಕ್ ಹರ್ಬ್ಸಲ್ಲಿ ಬರ್ತದೆ, ಗುಡುಚಿ ಅಂತದ್ದು. ಓಕೆ, ಅಲೋಪತಿ ಅಂದ್ರೇನು? ಅಮಾಕ್ಸಿಲಿನ್, ಪ್ಯಾರಾಸಿಟಮಾಲ್, ಕ್ಲೋನಾಜಪಾಮ್ ಇವೆಲ್ಲವೂ ಕೂಡ ಅಲೋಪತಿಯಲ್ಲಿ ಬರ್ತದೆ. ಡಯಟ್ರಿ ಸಪ್ಲಿಮೆಂಟ್ಸ್ ಏನು ಅಂದರೆ ಹಣ್ಣು ಅಥವಾ ಪ್ರಾಣಿಯ ಇಂದ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡಿರುವಂಥ ಒಂದು ಪೌಷ್ಟಿಕ ತತ್ವ. ಫಾರ್ ಎಕ್ಸಾಂಪಲ್, ಈಗ ವಿಟಮಿನ್ ಡಿ ನಮಗೆ ಬೇಕಿದೆ. ವಿಟಮಿನ್ ಡಿ ಎಲ್ಲಿಂದ ಸಿಗುತ್ತೆ? ಭೂಮಿ ಮೇಲೆ ಹಾಲಲ್ಲಿ ಸಿಗ್ತದೆ, ಶಂಖ, ಸಮುದ್ರದಲ್ಲಿ ಸಿಗುವಂಥ ಶಂಖ, ಚಿಪ್ಪು, ವರಾಟಿಕ ಇದರಿಂದ ಸಿಗ್ತದೆ, ಪ್ರಾಣಿಗಳ ಎಲುಬಿನಿಂದ ಸಿಗ್ತದೆ. ಸೊ ಇವುಗಳಿಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡಿರ್ತಾರೆ. ಓಕೆ, ಸೊ ಇದು ಡಯಟ್ರಿ ಸಪ್ಲಿಮೆಂಟ್ಸ್ ಅಂತಾರೆ. ಈಗ ವಿಟಮಿನ್ ಸಿ ಬೇಕಾಗಿದೆ, ಈ ಮಾತ್ರೆಯಲ್ಲಿ ಹಾಕಬೇಕು ಅಂದರೆ ಎಲ್ಲಿಂದ ತರ್ತಾರೆ? ನಿಂಬೆ ಹಣ್ಣಿನಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಓಕೆ, ಈ ಥರ ಏನಿದೆ ಆಯುರ್ವೇದವೂ ಅಲ್ಲ, ಅಲೋಪತಿನೂ ಅಲ್ಲ, ಇದು ಮಧ್ಯದಲ್ಲಿರುವಂಥದ್ದು ಡಯಟ್ರಿ ಸಪ್ಲಿಮೆಂಟ್ಸು. ಇದಕ್ಕೆ ಯಾವುದೇ ರೀತಿಯಾದ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನಿಮ್ಗೆ ಬೇಕಿಲ್ಲ, ಆನ್ಲೈನಲ್ಲೂ ಸೇಲ್ ಮಾಡ್ಬೋದು, ನೀವು ಆರಾಮಾಗಿ ತೆಗೆದುಕೊಳ್ಬೋದು. ನೆಕ್ಸ್ಟ್ ಕ್ವಶನ್, ಸೈಡ್ ಎಫೆಕ್ಟ್ಸ್ ಇದೆಯಾ? ಸೈಡ್ ಎಫೆಕ್ಟ್ಸ್ ಅಂತೂ ಯಾವುದೂ ಇರೋದಿಲ್ಲ ಇದರಿಂದ.
ಎಲ್ಲೋ ರೇರ್ ಆಗಿ, ಓಕೆ, ಕೆಲವರಿಗೆ ಯಾವುದೇ ಮಾತ್ರೆ ತೊಗೊಂಡ್ರೂ ಕೂಡ ರಿಯಾಕ್ಷನ್ ಆಗ್ತಿರ್ತದೆ. Not only ಮಲ್ಟಿವಿಟಮಿನ್ಸು ಅಥವಾ ತುಂಬ ಜನರಿದ್ದಾರೆ, ಯಾವುದೇ ಮಾತ್ರೆ ತೊಗೊಳ್ಳಿ ಅವರಿಗೆ, ಜ್ವರದ್ದು, ನೆಗಡಿದು, ಕೆಮ್ಮಿಂದು, ಅಂಥವರಿಗೆ ಎಲ್ಲೋ ಲಕ್ಷಕ್ಕೊಬ್ಬರಿಗೆ, ಕೋಟಿಗೊಬ್ಬರಿಗೆ ಮೈ ತುರಿಕೆ ಅಂಥದ್ದು ಇಂಥದ್ದು ರಿಯಾಕ್ಷನ್ಸ್, ಸೈಡ್ ಎಫೆಕ್ಟ್ಸ್ ಆಗ್ಬೋದು. ಬಟ್ ಅದು ಬಿಟ್ಟರೆ 98% ಜನರಿಗೆ ಏನಾಗೋದಿಲ್ಲ. ಎಷ್ಟು ದಿನ ತೆಗೆದುಕೊಳ್ಳಬಹುದು ನೋಡಿ, ಆ್ಯಕ್ಚುಲಿ ಇದು ಕ್ವಶನ್ನಿಗೆ ಆನ್ಸರು ಭಾಳ ಕಷ್ಟ. ಬಟ್ ವರ್ಷದಲ್ಲಿ 3 ಸರಿ ನಾನು ಒಪಿನಿಯನ್ ಸಜೆಸ್ಟ್ ಮಾಡ್ತೀನಿ ಮಿತ್ರ. ಒಂದು ಸರಿ ತೊಗೊಂಡ್ರೆ ಒಂದು ತಿಂಗಳದ್ದು ಕೋರ್ಸ್ ಇರ್ತದೆ. ಆ ಥರ 3 ಸರಿ ಅಂದರೆ 3 ತಿಂಗಳು, ವರ್ಷದಲ್ಲಿ 3 ತಿಂಗಳು ಬಿಟ್ಟು ಬಿಟ್ಟು ಮಧ್ಯ ಮಧ್ಯದಲ್ಲಿ. ಇದು ಏನಿದೆ, ಜೊತೆಗಂತೂ ನಾವು ಸ್ಟ್ರಿಕ್ಟು ಮತ್ತು ಹಿತಕರ ಒಳ್ಳೆಯ ಆಹಾರ ಪದ್ಧತಿ ಪಾಲನೆ ಮಾಡಲೇಬೇಕು, ಅದಂತೂ ಸದಾಕಾಲ ಲೈಫ್ ಟೈಮು. ಇದು ಮಧ್ಯ ಮಧ್ಯದಲ್ಲಿ ಸುಮ್ಮನೆ ಸಪೋರ್ಟಿವ್ ಸಿಸ್ಟಮ್, ವೆಂಟಿಲೇಟರ್ ಥರ ಕೆಲಸ ಮಾಡ್ತಾ ಇರ್ತದೆ ಅಷ್ಟೆ. ಸೊ ನೆಕ್ಸ್ಟ್ ಕ್ವಶನ್ನು, ನಿಮ್ಮ ರೋಗ ವಾಸಿ ಮಾಡುತ್ತಾ? ಮಲ್ಟಿವಿಟಮಿನ್ಸ್ ಅಥವಾ ಡಯಟ್ರಿ ಸಪ್ಲಿಮೆಂಟ್ಸ್ ಯಾವುದೇ ರೋಗ ಕೂಡ ವಾಸಿ ಮಾಡೋದಿಲ್ಲ. ವ್ಯಕ್ತಿಗೆ BP ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ಯಾವುದೋ ಒಂದು ಗಂಭೀರವಾದ ಚರ್ಮ ಕಾಯಿಲೆ ಇದೆ, ವಿಟಿಲಿಗೋ ಇದೆ, ಇನ್ನೇನೋ ಒಂದು ಗಂಭೀರವಾದ ಕಾಯಿಲೆ ಇದೆ, ಈ ಮೆಡಿಸಿನ್ ತೊಗೊಂಡಾಗ ಈ ಮೆಡಿಸಿನ್ ಯಾವುದೇ ರೋಗವನ್ನು ಕೂಡ ವಾಸಿ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ಒಬ್ಬ ವ್ಯಕ್ತಿಗೆ ಡಯಾಬಿಟಿಸ್ ಇದೆ, ಥೈರಾಯ್ಡ್ ಇದೆ, BP ಇದೆ, ಮೂರೂ ಒಟ್ಟಿಗೆ ಇದೆ ಅಂತ ತಿಳ್ಕೊಳ್ಳಿ. ಬಟ್ ಆ ವ್ಯಕ್ತಿ ದಿನಂಪ್ರತಿ ಶುಗರ್ಲೆಸ್ ಹಾಲು ಕುಡಿತಾ ಇದ್ದಾನೆ, ಸೇಬು ತಿಂತಾ ಇದ್ದಾನೆ, ಆ್ಯಪಲ್ ತಿಂತಾ ಇದ್ದಾನೆ, ದಾಳಿಂಬೆ ತಿಂತಾ ಇದ್ದಾನೆ, ಮೋಸಂಬಿ ತಿಂತಾ ಇದ್ದಾನೆ, ಇದೆಲ್ಲವೂ ಅವನ ಡೈಟಲ್ಲಿ ತಿಂತಾ ಇದ್ದಾನೆ. ಇವೆಲ್ಲವೂ ತಿಂದ ಕೂಡಲೇ ಅವನದೇನು BP, sugar, thyroid ವಾಸಿ ಆಗ್ತವೆ? ಇಲ್ಲಲ್ಲ. ಅದೇ ರೀತಿ ಡಯಟ್ರಿ ಸಪ್ಲಿಮೆಂಟ್ಸ್ ಅಂದರೆ ನಿಮ್ಮ ದೇಹಕ್ಕೆ ಬೇಕಾಗಿರುವಂತಹ ಪೌಷ್ಟಿಕ ತತ್ವಗಳನ್ನು ಪೂರೈಸೋ ಕೆಲಸ ಮಾತ್ರ. ಇದು ಯಾವುದೇ ರೀತಿಯಾದ ರೋಗವನ್ನು ವಾಸಿ ಮಾಡೋದಿಲ್ಲ, ಯಾವುದೇ ರೀತಿಯಾದ ರೋಗವನ್ನು ಕೂಡ ಹುಟ್ಟಾಕೋದಿಲ್ಲ. ನೆಕ್ಸ್ಟ್ ಕ್ವಶನ್, ಇದರಿಂದ ದಪ್ಪ ಆಗ್ತಾರಾ? ಇದರಿಂದ ಯಾವುದೇ ರೀತಿಯಾಗಿಯೂ ಕೂಡ ದಪ್ಪ ಆಗೋದಿಲ್ಲ. ದಪ್ಪ ಯಾವಾಗ ಆಗ್ತಾರಂದರೆ ಡಯಟ್ರಿ ಸಪ್ಲಿಮೆಂಟ್ಸ್ ಪೌಡರ್ ರೂಪದಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಆ ಪೌಡರ್ ಏನು ಡೆಕ್ಸ್ಟ್ರಾ ಮಾಲ್ಟ್ ಡೆಕ್ಸ್ಟ್ರಿನ್ ಏನಿರುತ್ತೆ ಅದು ಹಾಲಿನ ಪುಡಿಯಲ್ಲಿ, ಪ್ರೋಟೀನ್ ಪೌಡರ್ಸ್ ಒಳಗಡೆ ಡಯಟ್ರಿ ವಿಟಮಿನ್ಸ್ ಮಿನರಲ್ಸ್ ಹಾಕಿದಾಗ ಅಂಥ ಪೌಡರ್ಗಳನ್ನು ಹಾಲಲ್ಲಿ ತೆಗೆದುಕೊಂಡಾಗ ದಪ್ಪ ಆಗ್ತಾರೆ ವಿನಃ ಕೇವಲ ಕ್ಯಾಪ್ಸಲ್ ಮಾತ್ರೆ ತೆಗೆದುಕೊಳ್ಳೋದ್ರಿಂದ ದಪ್ಪ ಆಗೋದಿಲ್ಲ. ಡಯಾಬಿಟಿಸ್ BP ಇರೋರು ತೆಗೆದುಕೊಳ್ಬೋದು, 100% ಡಯಾಬಿಟಿಸ್ BP ಇರೋರು ತೆಗೆದುಕೊಳ್ಬೋದು. ಪ್ರಾಬ್ಲಮ್ ಎಲ್ಲಿ ಬರುತ್ತೆ ಅಂದರೆ ವ್ಯಕ್ತಿಗೆ ಡಯಾಬಿಟಿಸ್ ಇದೆ, BP ಇದೆ, ಕೊಲೆಸ್ಟ್ರಾಲ್ ಇದೆ, ಈ ಮೂರು ಇದ್ದು, ಜೊತೆಗೆ ಏನೋ ಹಾರ್ಟಿನ ಸಮಸ್ಯೆ ಇದೆ, ಅದರ ಜೊತೆಗೆ ಲೈಟಾಗಿ ಥೈರಾಯ್ಡ್ ಇದೆ ಅಂತ ಈ ಥರದ 3-4 ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾಗ ಆ ವ್ಯಕ್ತಿಗೆ 5ರಿಂದ 6 ಮಾತ್ರೆಗಳು ಚಾಲ್ತಿಯಲ್ಲಿರ್ತವೆ ಮಿತ್ರರೆ. ಸೊ ಇಂಥ ಸಿಚುವೇಷನಲ್ಲಿ ಆಲ್ರೆಡಿ 6-7 ಮಾತ್ರೆ ಚಾಲ್ತಿಯಲ್ಲಿದ್ದಾವೆ, ಅದರ ಜೊತೆಗೆ ಇದೊಂದು 2 ಎಕ್ಸ್ಟ್ರಾ ಹಾಕಿದರೆ ಮಾತ್ರೆಗಳ ಸಂಖ್ಯೆ ಹೆಚ್ಚಾಗುತ್ತೆ. ಯಾವಾಗ ಮಾತ್ರೆಗಳ ಸಂಖ್ಯೆ ಹೆಚ್ಚಾಗುತ್ತೆ, ವ್ಯಕ್ತಿಗೆ ಗ್ಯಾಸ್ಟ್ರಿಕ್ ಇರಿಟೇಷನ್ ಆಗುತ್ತೆ ಅನ್ನೋ ಭಯಕ್ಕೆ ನಾವು ಬೇಡ ಅಂತೀವಿ ವಿನಃ ತೆಗೆದುಕೊಳ್ಳಬಹುದು. If your stomach is strong enough or digestion is strong enough, ಅಲ್ಲೇನು ಗ್ಯಾಸ್ಟ್ರಿಕ್ ಆ್ಯಸಿಡಿಟಿದು ಲಕ್ಷಣ ಇಲ್ಲ ಅಂದರೆ. ಯಾಕಂದರೆ ಮಾತ್ರೆಗಳು ಹೆಚ್ಚಾದಾಗ, ಅಲೋಪತಿ ಸ್ಪೆಷಲಿ ಎಲ್ಲ ರೀತಿಯಾದ ಡಯಾಬಿಟಿಸ್, ಎಲ್ಲ ರೀತಿಯಾದ BP ಮಾತ್ರೆಗಳು ಗ್ಯಾಸ್ಟ್ರಿಕ್ ಇರಿಟೆಂಟ್ ಇರ್ತವೆ. ಅದರ ಜೊತೇಲಿ ಮತ್ತು ಇವು ಮಿಕ್ಸಪ್ ಆದರೆ ಮಾತ್ರೆಗಳ ಸಂಖ್ಯೆ ಹೆಚ್ಚಾದಾಗ ವ್ಯಕ್ತಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಮಿತ್ರ. ಸೊ ಇಷ್ಟೇನಿದೆ ಕ್ವಶನ್ಸ್ಗೆ ನನ್ನ ಆನ್ಸರು. ಕೊನೆಯ ಪ್ರಶ್ನೆಗೆ ಉತ್ತರ ಮಿತ್ರೆ, ಕೆಲವರು ತುಂಬ ಜನ ಕೇಳಿದ್ದಾರೆ, ಸರ್ ಇದು ಯಾವ ಕಂಪ್ನಿ ಯಾವ ಬ್ರ್ಯಾಂಡ್ ಕೊಡ್ತೀರಾ ಅಂತ. ಆ್ಯಕ್ಚುಲಿ ನಾನು ಬ್ರ್ಯಾಂಡು ಅದರಲ್ಲಿ ಮೆನ್ಷನ್ ಮಾಡೋದಿಲ್ಲ, ಡೈರೆಕ್ಟಾಗಿ ಕಳಿಸ್ತೀವಿ. ಕಾರಣ ಎರಡು. ಒಂದನೇ ಕಾರಣ, ನಾವು 4 to 5 brands use ಮಾಡ್ತೀವಿ ಬೆಸ್ಟ್ ಟಾಪ್ ಕಂಪ್ನಿದು. ಅದು ಎಲ್ಡರ್ ಆಗಿರ್ಬೋದು, ಅರಿಸ್ಟೋ ಆಗಿರ್ಬೋದು, ಲುಪಿನ್ ಆಗಿರ್ಬೋದು, ಸಿಪ್ಲಾ ಆಗಿರ್ಬೋದು. ಸೊ ಇಂಡಿಯಾದ ಟಾಪ್ ಮೋಸ್ಟ್ ಕಂಪ್ನಿ ಇದೆ, ಬ್ರ್ಯಾಂಡ್ ಪ್ರಿಫರ್ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ, 4-5 ಕಂಪ್ನಿ ನಮ್ಮ ಹತ್ರ ಯಾವಾಗಲೂ ಸ್ಟಾಕ್ ಇರ್ತವೆ. ಈಗ ಫಾರ್ ಎಕ್ಸಾಂಪಲ್, ನೀವು ಇವತ್ತು ನನಗೆ ಎನ್ಕ್ವೈರಿ ಮಾಡಿದ್ರಿ, ಸರ್ ಇದ್ರ ರೇಟ್ ಎಷ್ಟು ಅಂತ. ನಾನು ಅದರ ಹೆಸರು ಮತ್ತು ರೇಟ್ ಕಳಿಸ್ತೀನಿ ಇವತ್ತು. ನೀವು ಅವತ್ತೇ ತೆಗೆದುಕೊಳ್ಳೋದಿಲ್ಲ, 3 ದಿನ 4 ದಿನ ನಿಮ್ಮ ದುಡ್ಡು ಹೆಂಗೆ ಅನುಕೂಲ ಬರುತ್ತೆ ಹಂಗೆ ಪರ್ಚೇಸ್ ಮಾಡ್ತೀರ. ಆಗ 3-4 ದಿನದ ಹಿಂದೆ ನಿಮ್ಗೇನು ನಾನು ಕಂಪ್ನಿ ಹೆಸರು ಹೇಳಿದ್ದೆ, ಆವತ್ತು ನನ್ನ ಹತ್ರ ಅದು ಸ್ಟಾಕ್ ಇರಲಿಲ್ಲ ಅಂದರೆ ನಾನು ಬೇರೆ ಕಂಪ್ನಿಗೆ ಕಳಿಸ್ತೀನಿ ಅವತ್ತು. ಬಟ್ ನಿಮಗೇನು ಅನಿಸುತ್ತೆ, ಇವನು ಹೇಳಿದ್ದೊಂದು ಕಳಿಸಿರೋದು ಒಂದಲ್ಲಪ್ಪ ಅನ್ನೋದು ಒಂದು ಭಾವನೆ ಬರುತ್ತೆ ಮತ್ತು ಅದು ತಪ್ಪು ತಿಳುವಳಿಕೆ ನಿಮಗೆ ಸಿಗುತ್ತೆ. ಬಟ್ ನನಗೆ ಗೊತ್ತಿರುತ್ತೆ, ಅದು ನನಗೆ ನಾಲೆಜ್ ಇರುತ್ತೆ, ನನಗೆ ಗೊತ್ತಿರುತ್ತೆ ಓನ್ಲಿ ಕಂಪ್ನಿ ಚೇಂಜು, ಮೆಡಿಸಿನ್ ಒಳಗಡೆ ಸೇಮ್ ಇಂಗ್ರೀಡಿಯೆಂಟ್ಸ್ ಇದೆ ಅಂತ. ಬಟ್ ನಿಮಗೆ ಗೊತ್ತಿಲ್ಲಲ್ಲ. ಸೊ ಅದಕ್ಕೆ ಸ್ಟಾಕ್ ಯಾವುದಿರುತ್ತೆ ಆ ಸಮಯದಲ್ಲಿ ಅದನ್ನು ಖಂಡಿತವಾಗಿ ಕಳಿಸ್ತೀವಿ. ಬಟ್ ಟಾಪ್ ಕ್ವಾಲಿಟಿ ಇರುತ್ತೆ, ಒಳ್ಳೆ ಬೆಸ್ಟ್ ಬ್ರ್ಯಾಂಡ್ ಇರುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಸೊ ಇಷ್ಟೆಲ್ಲ ಕ್ವಶನ್ಸ್ಗಳಿಗೆ ನಾನು ನಿಮಗೆ ಉತ್ತರ ನೀಡಿದ್ದೀನಿ. ನಿಮಗೂ ಕೂಡ ಮಲ್ಟಿವಿಟಮಿನ್ಸ್, ವಿಟಮಿನ್ ಡಿಗೆ ಸಂಬಂಧಪಟ್ಟದ್ದು ಏನಾದರೂ ಮೆಡಿಸಿನ್ಸ್ ಬೇಕಾದರೆ ಖಂಡಿತವಾಗಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮ್ಮ ವಿಳಾಸಕ್ಕೆ ಕಳಿಸ್ತೀವಿ ಮಿತ್ರ.